ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಅಮಿತಾಭ್ ಬಚ್ಚನ್ ಅವರನ್ನು ಕುರಿತಂತೆ ಸರಣಿ ಕಾರ್ಯಕ್ರಮಗಳು ಬರ್ತಾ ಇದೆ. ನೀವು ಸಂಚಿಕೆಗಳನ್ನು ನೋಡ್ತಾ ಇದ್ದೀರಿ, ನಿಮ್ಮ ಕಮೆಂಟ್ಗಳನ್ನು ಕೂಡ ಹಾಕ್ತಾ ಇದ್ದೀರಿ. ನೋಡಿ, ಈ ಸಂಚಿಕೆಗಳನ್ನು ಮಾಡುವಾಗ ಕೆಲವು ಚಿತ್ರಗಳ ಹೆಸರನ್ನು ಹೇಳುವಾಗ, ಇಸ್ವಿಗಳನ್ನು ಹೇಳುವಾಗ ನಮ್ಮಿಂದ ಕೂಡ ಸಣ್ಣ ಪುಟ್ಟ ತಪ್ಪುಗಳಾಗತ್ತೆ. ಅದನ್ನು ಉದ್ದೇಶಪೂರ್ವಕವಾಗಿ ನಾವು ಮಾಡಿರಲ್ಲ, ಸಹಜವಾಗಿಯೇ ಮನುಷ್ಯ ಸಹಜವಾಗಿಯೇ ಆಗುವಂಥ ತಪ್ಪದು. ಆದರೆ ನಮ್ಮ ವೀಕ್ಷಕರು ಎಷ್ಟು ಬುದ್ಧಿವಂತರಿದ್ದೀರಿ ಅಂದರೆ ನಾವು ಮಾಡಿದ ತಪ್ಪನ್ನು ತಕ್ಷಣ ಅಲ್ಲಿ ಎತ್ತಿ ತೋರಿಸ್ತೀರಿ. ನಿಜವಾಗಿಯೂ ನಮಗೆ ಅದರಿಂದ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಾವು ತಪ್ಪು ಹೆಜ್ಜೆಯನ್ನು ಇಟ್ಟಾಗ ನಮ್ಮನ್ನು ಸರಿದಾರಿಯಲ್ಲಿ ನಡೆಸೋದು ನೀವೇ. ಹಾಗೆ ನೀವು ಒಂದು ಸಾರಿ ನಮ್ಮನ್ನು ಕೈ ಹಿಡಿದು ನಡೆಸಿದ್ರೆ ಮುಂದೆ ಯಾವುದೇ ಒಂದು ಸಂಚಿಕೆಯನ್ನು ಮಾಡುವಾಗ ನಾವು ತುಂಬ ಎಚ್ಚರಿಕೆಯಿಂದ ಇರ್ತೀವಿ, ಮತ್ತಷ್ಟು ಅಧ್ಯಯನವನ್ನು ಮಾಡ್ತೀವಿ. ನಮ್ಮಿಂದ ಯಾವುದೇ ತಪ್ಪು ಮಾಹಿತಿ ನಿಮಗೆ ರವಾನೆ ಆಗದೇ ಇರೋ ಹಾಗೆ ನೋಡಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನಂತೂ ಖಂಡಿತವಾಗಿಯೂ ಮಾಡ್ತೀವಿ. ಕಳೆದ ಸಂಚಿಕೆಯಲ್ಲಿ ನಾಯಕಿ ನಟಿಯರ ಜೊತೆಯಲ್ಲಿ ಅಮಿತಾಭ್ ಬಚ್ಚನ್ ಅವರ ಒಡನಾಟದ ಬಗ್ಗೆ ಇದ್ದಂಥ ಕೆಲವು ವಿವಾದಗಳು, ಗಾಸಿಪ್ಗಳು, ಅವುಗಳ ಬಗ್ಗೆ ಸಂಚಿಕೆಯನ್ನು ಮಾಡಿದ್ದೀವಿ. ಅಲ್ಲಿ ಇದ್ದಂಥ ತಪ್ಪು ಮಾಹಿತಿಯನ್ನು ತೊಡೆದು ಹಾಕಿದ್ದೀವಿ. ಈಗ ಅಮಿತಾಭ್ ಬಚ್ಚನ್ ಅವರು ಒಬ್ಬ ರಾಜಕಾರಣಿ ಕೂಡ ಆಗಿದ್ದರಿಂದಾಗಿ ಸಾರ್ವಜನಿಕ ಜೀವನದಲ್ಲಿ ಕೂಡ ಸಾಕಷ್ಟು ವಿವಾದಗಳಿಗೆ ತುತ್ತಾಗಿದ್ದಾರೆ. ಆದರೆ ಎಲ್ಲ ವಿವಾದಗಳಿಂದ ಅವರು ತಾವು ತಪ್ಪಿತಸ್ಥರಲ್ಲ ಅಂತ ಹೇಳಿಸಿಕೊಂಡು ಆಚೆ ಕೂಡ ಬಂದಿದ್ದಾರೆ. ಇವತ್ತು ಅಮಿತಾಭ್ ಬಚ್ಚನ್ ಅವರನ್ನು ಸಾರ್ವಜನಿಕರು ಒಂದು ಗೌರವದಿಂದಲೇ ನೋಡ್ತಾ ಇದ್ದಾರೆ. ಅವರು ಉತ್ತುಂಗದಲ್ಲಿದ್ದಾಗ ಹಾಗೂ ರಾಜಕೀಯ ಜೀವನದಲ್ಲಿ ಇದ್ದಾಗ ಸಾಕಷ್ಟು ವಿವಾದಗಳು ಅವರ ಮೇಲೆ ಕೂಡ ಬಂದಿತ್ತು. ನೋಡಿ, ರಾಜೀವ್ ಗಾಂಧಿಯವರು ದೇಶದ ಪ್ರಧಾನಮಂತ್ರಿಯಾಗಿದ್ದಾಗ 1984ರಿಂದ 1987ರವರೆಗೆ ಉತ್ತರ ಪ್ರದೇಶದ ಅಲಹಾಬಾದ್ ಕ್ಷೇತ್ರದಿಂದ ಅಮಿತಾಭ್ ಬಚ್ಚನ್ ಅವರು ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ತಮ್ಮ ರಾಜಕೀಯ ಜೀವನವನ್ನು ಕೂಡ ನಡೆಸಿದ್ದಾರೆ. 1984ರಲ್ಲಿ ಇಂದಿರಾ ಗಾಂಧಿ ಹತ್ಯೆಯ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ನಡೆದಂಥ ಸಿಖ್ಖರ ಒಂದು ಮಾರಣ ಹೋಮದ ಘಟನೆಯ ಕುರಿತಂತೆ ಕೂಡ ಅಮಿತಾಭ್ ಬಚ್ಚನ್ ಅವರ ಹೆಸರು ಕೇಳಿ ಬಂದಿದ್ದುಂಟು. ಮುಂದೆ ಅವರಿಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದ್ದು ಕೂಡ ಉಂಟು. ನೋಡಿ, ಬೋಫೋರ್ಸ್ ಭಾರತದ ಒಂದು ದೊಡ್ಡ, ಆ ಕಾಲಕ್ಕೆ ಬಹುದೊಡ್ಡ ಒಂದು ಭ್ರಷ್ಟಾಚಾರದ ಹಗರಣ. ಆಗ ಕೂಡ ಕಾಂಗ್ರೆಸ್ ಸರ್ಕಾರ ಅದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದಾಗಿ ಕಾಂಗ್ರೆಸ್ ಸರ್ಕಾರದ ಜೊತೆಯಲ್ಲಿ ಒಳ್ಳೆಯ ಸಂಬಂಧವನ್ನು ಹೊಂದಿದ್ದ ಹಾಗೂ ಲೋಕಸಭಾ ಸದಸ್ಯರೂ ಕೂಡ ಆಗಿದ್ದಂಥ ಅಮಿತಾಭ್ ಬಚ್ಚನ್ ಅವರೂ ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥ ಒಂದು ಮಾತು ಕೇಳಿ ಬಂದಿತ್ತು. ಆದರೆ ಮುಂದೆ ಅವರಿಗೂ ಅದಕ್ಕೂ ಸಂಬಂಧವಿಲ್ಲ ಅಂತ ಹೇಳಿ ಅವರನ್ನು ಆರೋಪ ಮುಕ್ತಗೊಳಿಸಲಾಯಿತು. ಇನ್ನು 1975ರಲ್ಲಿ ದೇಶದ ಮೇಲೆ ಒಂದು ಕರಾಳ ಛಾಯೆ ಎಮರ್ಜೆನ್ಸಿ ರೂಪದಲ್ಲಿ ಇಂದಿರಾ ಗಾಂಧಿಯವರಿಂದ ಹೇರಲ್ಪಟ್ಟಾಗ ಆಗ ಒಂದಿಷ್ಟು ಈ ಪ್ರೆಸ್ ಸೆನ್ಸಾರ್ಶಿಪ್ ನಡೀತಾ ಇತ್ತು. ಅಂದರೆ ಪತ್ರಿಕೆಗಳನ್ನು, ವೃತ್ತಪತ್ರಿಕೆಗಳನ್ನು ಸೆನ್ಸಾರ್ ಮಾಡುವಂಥ ಒಂದು ಪ್ರವೃತ್ತಿ ಆಗ ಇತ್ತು. ಆ ಒಂದು ಕೆಲಸದಲ್ಲಿ ಕೂಡ ಅಮಿತಾಭ್ ಬಚ್ಚನ್ ಅವರು ಕೂಡ ಕಾಂಗ್ರೆಸ್ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬಂದಿದ್ದುಂಟು. ಅದು ಕೂಡ ಆಧಾರರಹಿತವಾದದ್ದು ಅಂತ ಮುಂದೆ ಕಾಲಕಾಲಕ್ಕೆ ಸಾಬೀತಾಗಿದೆ. ನೋಡಿ, ನಮ್ಮಲ್ಲಿ ಸೆಲೆಬ್ರಿಟಿಗಳು ಅಂದರೆ ಅವರಿಗೆ ಒಂದಿಷ್ಟು ಸೌಲಭ್ಯಗಳು ಇರುತ್ತೆ, ಒಂದಿಷ್ಟು ಹಿನ್ನಡೆ ಕೂಡ ಇರುತ್ತೆ. ಹಿನ್ನಡೆ ಅಂದರೆ ನಾನು ಹೇಳ್ತಾ ಇರೋದು, ಸಾರ್ವಜನಿಕ ಜೀವನದಲ್ಲಿ ಅವರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಜೊತೆಗೆ ನಿಮಗೆ ಯಾವುದೇ ಸೆಲೆಬ್ರಿಟಿ ಅವರ ಮನೆಯಲ್ಲಿ ಒಂದು ಜನನ ಮರಣ ಯಾವುದೇ ಸಂಭವಿಸಲಿ, ಅದರ ಎಲ್ಲ ವಿವರಗಳನ್ನು ಅವರು ಮೀಡಿಯಾದವರಿಗೆ ಕೊಡಬೇಕಾಗತ್ತೆ. ಯಾಕೆಂದರೆ ಸಾರ್ವಜನಿಕರಲ್ಲಿ ಒಂದು ಕುತೂಹಲ ಇರುತ್ತೆ. ಅದಕ್ಕಾಗಿ ಸಾರ್ವಜನಿಕರಿಗೆ ಅವರ ಮನೆಯ ವಿವರಗಳನ್ನು ತಲುಪಿಸೋದಕ್ಕೆ ಮೀಡಿಯಾದವರು ತುದಿಗಾಲಲ್ಲಿ ನಿಂತಿರ್ತಾರೆ. ಅಂದರೆ ಸೆಲೆಬ್ರಿಟಿಗಳಿಗೆ ಎಷ್ಟೋ ಬಾರಿ ತಮ್ಮ ಸಂತೋಷವನ್ನಾಗಲಿ ದುಃಖವನ್ನಾಗಲಿ ಖಾಸಗಿಯಾಗಿ ಅನುಭವಿಸೋದಕ್ಕೆ ಕೂಡ ಸಾಧ್ಯವಿಲ್ಲದೆ ಇರುವಂಥ ಪರಿಸ್ಥಿತಿ ಇರುತ್ತೆ. ನೋಡಿ, ಅದಕ್ಕಾಗಿಯೇ ನಮ್ಮ ರಜನಿಕಾಂತ್ ಅವರು ಬೆಂಗಳೂರಿಗೆ ಬಂದು ತಮ್ಮ ಯೌವನದ ದಿನಗಳಲ್ಲಿ ಹೇಗೆ ಬಿಡುಬೀಸಾಗಿ ಬೆಂಗಳೂರಿನಲ್ಲಿ ಓಡಾಡ್ತಾ ಇದ್ರೋ ಅದೇ ರೀತಿಯಲ್ಲಿ ಓಡಾಡಬೇಕು ಅಂತ ಹೇಳಿ ವೇಷ ಮರೆಸಿಕೊಂಡು ಓಡಾಡಿರುವಂಥ ಪ್ರಕರಣಗಳು ಕೂಡ ಇದೆ. ಅಮಿತಾಭ್ ಬಚ್ಚನ್ ಅವರ ಪುತ್ರ ಅಭಿಷೇಕ್ ಬಚ್ಚನ್ ಅವರ ವಿವಾಹದ ಸಂದರ್ಭದಲ್ಲಿ, ಅಂದರೆ 2007ನೇ ಇಸ್ವಿ, ಆ ಮದುವೆಯನ್ನು ಅಮಿತಾಭ್ ಬಚ್ಚನ್ ಅವರ ಸ್ವಗೃಹ ಪ್ರತೀಕ್ಷಾದಲ್ಲಿಯೇ ಮಾಡಲಾಯಿತು. ಅಲ್ಲಿಗೆ ಮೀಡಿಯಾದವರಿಗೆ ಪ್ರವೇಶ ಇರಲಿಲ್ಲ. ಯಾಕೆಂದರೆ ಇದೊಂದು ಖಾಸಗಿ ಕಾರ್ಯಕ್ರಮ, ಇದರ ವಿವರಗಳು ಮೀಡಿಯಾದಲ್ಲಿ ಬರಬೇಕಾದ ಅಗತ್ಯ ಇಲ್ಲ ಅಂತ ಹೇಳಿ ಒಟ್ಟಾರೆಯಾಗಿ ಆ ಮದುವೆಯ ಒಂದು ಸಮಾರಂಭದ ಯಾವುದೇ ಕಾರ್ಯಕ್ರಮಗಳಿಗೆ ಮೀಡಿಯಾದವರಿಗೆ ಆಹ್ವಾನ ಇರಲಿಲ್ಲ. ಆದರೆ ಅಮಿತಾಭ್ ಬಚ್ಚನ್ ಅವರಂಥ ಒಬ್ಬ ದೊಡ್ಡ ಕಲಾವಿದರು, ವಿಶ್ವಖ್ಯಾತಿ ಪಡೆದಿರುವಂಥ ಕಲಾವಿದರು, ಅವರ ಮಗ ಅಭಿಷೇಕ್ ಬಚ್ಚನ್ ಅವರ ವಿವಾಹ, ಅವರೂ ಕೂಡ ಹಿಂದಿ ಬೆಳ್ಳಿ ತೆರೆಯ ಒಬ್ಬ ಯಶಸ್ವಿ ನಾಯಕರು. ಜೊತೆಗೆ ಅವರು ಮದುವೆ ಆಗ್ತಾ ಇರೋದು ಮತ್ತೊಬ್ಬ ಕಲಾವಿದೆ ವಿಶ್ವಸುಂದರಿ aishwarya ರೈ ಅವರನ್ನು. ಹೀಗಿರುವಾಗ ಮೀಡಿಯಾದವರು ಸುಮ್ಮನೆ ಇರೋದಕ್ಕಾಗುತ್ತಾ? ಹೇಗಾದರೂ ಮಾಡಿ ಒಂದಿಷ್ಟು ಫೋಟೋಗಳನ್ನು ಸಂಪಾದಿಸಬೇಕು, ಅದನ್ನು ನಮ್ಮ ಪತ್ರಿಕೆಯಲ್ಲಿ ಹಾಕಬೇಕು ಅಂತ ಹೇಳಿ ಆ ಮದುವೆ ನಡೀತಾ ಇದ್ದಂಥ ಸ್ಥಳದಲ್ಲಿ ಕೂಡ ಸಾಕಷ್ಟು ಪತ್ರಕರ್ತರು ಹಾಜರಿದ್ದರು. ಆದರೆ ಅವರಿಗೆ ಒಂದು ಹಂತದಿಂದ ಮುಂದಕ್ಕೆ ಪ್ರವೇಶ ಇರಲಿಲ್ಲ. ಆ ಸಂದರ್ಭದಲ್ಲಿ ಅಮಿತಾಭ್ ಬಚ್ಚನ್ ಅವರ ಮಿತ್ರರು, ರಾಜಕಾರಣಿಗಳಾದಂಥ ಅಮರ್ ಸಿಂಗ್ ಅವರು ಸಹ ಆ ಮದುವೆಯ ಓಡಾಟದಲ್ಲಿರ್ತಾರೆ. ಅವರ ಕಡೆಯವರು ಸಾಕಷ್ಟು ಜನ ಬಾಡಿಗಾರ್ಡ್ಗಳು ಕೂಡ ಅಲ್ಲಿದ್ದರು. ಒಂದು ಹಂತದಲ್ಲಿ ಒಬ್ಬ ಪತ್ರಕರ್ತ ಯಾವುದೋ ಒಂದು ಫೋಟೋ ತೆಗೆಯೋದಕ್ಕೆ ಹೋದಾಗ ಅಮರ್ ಸಿಂಗ್ ಅವರ ಬಾಡಿಗಾರ್ಡ್ಸ್ ಆತನ ಮೇಲೆ ಕೈ ಮಾಡಿದ್ರು ಅಂತ ಹೇಳಿ ಮೀಡಿಯಾದವರು ಯಾವುದೇ ಅಮಿತಾಭ್ ಬಚ್ಚನ್ ಅವರ ಕುಟುಂಬದ ಸದಸ್ಯರ ಫೋಟೋಗಳನ್ನು ಯಾವ ಕಾರಣಕ್ಕೂ ಪತ್ರಿಕೆಗಳಲ್ಲಿ ಹಾಕಬಾರ್ದು ಅಂತ ಹೇಳಿ 15 ವರ್ಷಗಳ ಒಂದು ಬ್ಯಾನನ್ನು ಅವ್ರ ಮೇಲೆ ವಿಧಿಸ್ತಾರೆ. ಆದರೆ ನಿಧಾನವಾಗಿ ನೋಡಿ, ಮೀಡಿಯಾದವರಿಗೆ ಸೆಲೆಬ್ರಿಟಿಗಳ ವಿಚಾರ, ಸುದ್ದಿಗಳು, ಫೋಟೋಗಳು ಬೇಕೇ ಬೇಕಾಗುತ್ತೆ. ಅದೇ ರೀತಿಯಾಗಿ ಸೆಲೆಬ್ರಿಟಿಗಳಿಗೂ ಸಹ ತಾವು ಸದಾಕಾಲ ಸುದ್ದಿಯಲ್ಲಿರಬೇಕಾದ್ರೆ ಮೀಡಿಯಾದವರ ಸಹಕಾರ ಬೇಕೇ ಬೇಕಾಗಿರುತ್ತೆ. ಇವೆರಡೂ ಪರಸ್ಪರ ಒಟ್ಟಾಗಿ ಹೋಗಬೇಕೇ ಹೊರತು ಯಾವುದೇ ರೀತಿಯಲ್ಲಿ ಘರ್ಷಣೆಯನ್ನು ಮಾಡ್ಕೋಬಾರ್ದು. ಆದರೆ ಕೆಲವು ಸಂದರ್ಭದಲ್ಲಿ ಘರ್ಷಣೆಗಳಾಗ್ಬಿಡುತ್ತೆ. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಕೂಡ ವರನಟ ರಾಜ್ಕುಮಾರ್ ಅವರ ಜೊತೆಯಲ್ಲಿಯೇ ಮೀಡಿಯಾದವರಿಗೆ ಒಂದಿಷ್ಟು ಘರ್ಷಣೆ ಆಗಿದ್ದು, ರಾಜ್ಕುಮಾರ್ ಅವರು ಬಹಳಷ್ಟು ದಿನಗಳ ಕಾಲ ಮೀಡಿಯಾದವರನ್ನು ದೂರ ಇಟ್ಟಿದ್ದು, ಮುಂದೆ ಎಲ್ಲವೂ ತಿಳಿಯಾಗಿ ಒಂದಾಗಿದ್ದು, ಇವೆಲ್ಲವೂ ಇತಿಹಾಸ. ಅದೇ ರೀತಿಯಲ್ಲಿ ಅಲ್ಲಿ ಕೂಡ ಅಮಿತಾಭ್ ಬಚ್ಚನ್ ಅವರು ಒಂದು ನಿಯಮಿತವಾಗಿ ಕೆಲವು ಪತ್ರಕರ್ತರಿಗೆ ಕೆಲವು ಕಡೆಗಳಲ್ಲಿ ಮಾತ್ರ ವಿಚಾರಗಳನ್ನು ಹೇಳ್ತಾ ಇರ್ತಾರೆ. ಜೊತೆಗೆ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿ ಇದ್ದಿದ್ದರಿಂದ ಆ ಚಿತ್ರದ ನಿರ್ಮಾಣ ಸಂಸ್ಥೆಯಾಗಲಿ ನಿರ್ಮಾಪಕರಾಗಲಿ ಅವರು ಪತ್ರಿಕೆಗಳಿಗೆ ಸುದ್ದಿಗಳನ್ನು ಬಿಡುಗಡೆ ಮಾಡೇ ಮಾಡ್ತಾರೆ. ಹಾಗೆ ಮಾಡುವಾಗ ಅಮಿತಾಭ್ ಬಚ್ಚನ್ ಅವರ ಒಂದು ಉಪಸ್ಥಿತಿಯನ್ನು ಅಲ್ಲಿ ತೋರಿಸದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ ಆ ಒಂದು ಬ್ಯಾನ್ ಏನಿದೆ ಅದು ಹೆಚ್ಚು ಕಾಲ ನಡೀಲಿಲ್ಲ. ನಿಧಾನವಾಗಿ ಪರಿಸ್ಥಿತಿ ತಿಳಿಯಾಗಿ ಇಬ್ಬರ ಮಧ್ಯೆ ಒಳ್ಳೆಯ ಬಾಂಧವ್ಯ ಏರ್ಪಟ್ಟಿದ್ದುಂಟು. ಅಮಿತಾಭ್ ಬಚ್ಚನ್ ಅವರ ವಿಚಾರದಲ್ಲಿ ಈ ರೀತಿಯ ವಿವಾದಗಳು ಅವರ ಹೆಸರಿನ ಜೊತೆ ಥಳುಕು ಹಾಕಿಕೊಂಡಿರೋದು ಅವರ ಚಿತ್ರ ಜೀವನದುದ್ದಕ್ಕೂ ನಾವು ನೋಡ್ತೀವಿ. ಅಂದರೆ 1975ರಲ್ಲಿನೇ ನಾನು ಹೇಳಿದೆ ಆಗಲೇ, ಅಲ್ಲಿಂದ ಹಿಡಿದು ಇವತ್ತಿನವರೆಗೂ ಆಗಾಗ ಅವರ ವಿಚಾರ ಯಾವುದಾದ್ರೂ ಒಂದು ಕಾಂಟ್ರವರ್ಸಿಯಲ್ಲಿ ಸೇರಿಕೊಂಡಿರುತ್ತೆ. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಅವು ಆಧಾರರಹಿತ ಸುದ್ದಿಗಳಾಗಿರುತ್ತೆ. ಯಾವುದೋ ಒಂದು ತಕ್ಷಣದ ಥ್ರಿಲ್ಲನ್ನು ಓದುಗರಿಗೆ ಕೊಡಬೇಕು ಅಂತ ಹೇಳಿ ಮೀಡಿಯಾದವರು ಆ ರೀತಿ ಮಾಡ್ತಾರ, ಅಥವಾ ಅಮಿತಾಭ್ ಬಚ್ಚನ್ ಅವರಿಗೂ ಸಹ ಬೇಕಾದಷ್ಟು ಜನ ವಿರೋಧಿಗಳಿರ್ತಾರೆ, ಅವರು ಆ ರೀತಿಯ ಸುದ್ದಿಯನ್ನು ಹಬ್ಬಿಸ್ತಾರ, ಅಥವಾ ಈ ಯಾವುದೇ ಉದ್ದೇಶವಿಲ್ಲದೆ ಕಿಡಿಗೇಡಿಗಳು ಇಂಥ ಸುದ್ದಿಗಳನ್ನು ಹಬ್ಬಿಸ್ತಾರ ಅನ್ನೋದು ನಾವು ಯೋಚನೆ ಮಾಡಬೇಕಾದಂಥ ವಿಚಾರ. ನೋಡಿ, ಅಮಿತಾಭ್ ಬಚ್ಚನ್ ಅವರು ಕೃಷಿ ಭೂಮಿಯನ್ನು ಖರೀದಿ ಮಾಡಿದಾಗ ಕೆಲವು ವರ್ಷಗಳ ಹಿಂದೆ ಆ ವಿಚಾರದಲ್ಲಿ ಕೂಡ ಅವರು ಕೃಷಿಕರಲ್ಲದೇ ಇದ್ದಾಗ ಹಾಗೆ ಎಕರೆಗಟ್ಟಲೆ ಕೃಷಿ ಭೂಮಿಯನ್ನು ಖರೀದಿ ಮಾಡೋದು ತಪ್ಪಲ್ವಾ, ಈ ದೇಶದ ಕಾನೂನಿಗೆ ವಿರುದ್ಧ ಅಲ್ವಾ ಅಂತ ಹೇಳಿ ಒಂದಿಷ್ಟು ಕೂಗು ಕೇಳಿ ಬಂತು. ಅಲ್ಲಿ ಕೂಡ ಮತ್ತೆ ಅದು ತಣ್ಣಗಾಯಿತು. ಪನಾಮಾ ಪೇಪರ್ಸ್ ವಿಚಾರದಲ್ಲಿ ಕೂಡ ಅಮಿತಾಭ್ ಬಚ್ಚನ್ ಅವರ ಹೆಸರು ಕೇಳಿ ಬಂದಿದ್ದುಂಟು. ನೋಡಿ, ಅಮಿತಾಭ್ ಬಚ್ಚನ್ ಅವರು ಚಿತ್ರ ಜೀವನಕ್ಕೆ ಕಾಲಿಟ್ಟಂದಿನಿಂದ ಹಿಡಿದು 70ರ ದಶಕದಲ್ಲಿ ಎಷ್ಟೋ ಚಿತ್ರದ ಪಾತ್ರಗಳಿಗಾಗಿ ಒಂದಿಷ್ಟು ಲಾಬಿ ಮಾಡಿ ಆ ಪಾತ್ರವನ್ನು ತಮ್ಮದಾಗಿಸಿಕೊಂಡ್ರು ಅಂತ ನಾವು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀವಿ. ಅದು ತಪ್ಪಲ್ಲ, ಯಾಕೆಂದರೆ ಒಂದು ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತ ಆಸಕ್ತಿ ಇರುವಂಥವರು ತಮಗೆ ಇರುವಂಥ ಒಂದು ಪ್ರಭಾವವನ್ನು ಬಳಸಿ ಅಥವಾ ತಮ್ಮ ಕನೆಕ್ಷನ್ಗಳನ್ನು ಬಳಸಿ ತಮಗೆ ಒಂದು ಅವಕಾಶ ಸಿಗೋ ಹಾಗೆ ಮಾಡಿಕೊಳ್ಳೋದು ತಪ್ಪಲ್ಲ. ಹಾಗಾಗಿ ಶೋಲೆ ಚಿತ್ರದಲ್ಲಾಗಲಿ, ಜಂಜೀರ್ನಲ್ಲಾಗಲಿ ಅಥವಾ ಬೇರೆ ಕೆಲವು ಚಿತ್ರಗಳಲ್ಲಿ ಬೇರೆ ಯಾವುದೋ ಕಲಾವಿದರಿಗೆ ಅಂತ ಇಟ್ಟಿದ್ದಂಥ ಪಾತ್ರಗಳನ್ನು ಮುಂದೆ ಅಮಿತಾಭ್ ಬಚ್ಚನ್ ಅವರಿಗೆ ಕೊಟ್ಟಿದ್ದು, ಆ ಪಾತ್ರಗಳಿಗೆ ಅವರು ನ್ಯಾಯ ಸಲ್ಲಿಸಿ ಅಲ್ಲಿ ಕೂಡ ತಮ್ಮ ಒಂದು ಪ್ರತಿಭೆಯನ್ನು ತೋರ್ಪಡಿಸಿದ್ದು, ಜೊತೆಗೆ ಆ ಚಿತ್ರವನ್ನು ಗೆಲ್ಲಿಸಿದ್ದು, ಇವೆಲ್ಲವನ್ನೂ ನಾವು ಹಿಂದೆ ಹೇಳಿದ್ದೀವಿ. ಶತ್ರುಘ್ನ ಸಿನ್ಹಾ ಅವರ ಜೊತೆಯಲ್ಲಿ ತೆರೆಯನ್ನು ಹಂಚಿಕೊಂಡ್ರೆ ಆ ಮನುಷ್ಯನ ಪ್ರತಿಭೆಯ ಮುಂದೆ ನನ್ನ ಒಂದು ವರ್ಚಸ್ಸು ಎಲ್ಲಿ ಕಡಿಮೆ ಆಗುತ್ತೋ ಅಂತ ಹೇಳಿ ಅವರು ಆದಷ್ಟು ಶತ್ರುಘ್ನ ಸಿನ್ಹಾ ಅವರ ಜೊತೆಯಲ್ಲಿ ಅಭಿನಯಿಸೋದಕ್ಕೆ ಇಷ್ಟಪಡ್ತಾ ಇರಲಿಲ್ಲ ಅನ್ನುವಂಥ ಮಾಹಿತಿ ಕೂಡ ಇದೆ. ಅದು ಕೂಡ ಆಧಾರರಹಿತವಾದ ಮಾಹಿತಿ ಅಲ್ಲ. ಯಾಕೆಂದರೆ ಆ ಇಬ್ಬರು ಕಲಾವಿದರು ಕೆಲವೇ ಚಿತ್ರಗಳಲ್ಲಿ ಒಟ್ಟಾಗಿ ಅಭಿನಯಿಸಿದ್ದು. ಆದರೆ ಮುಂದೆ ಇದನ್ನೆಲ್ಲ ಮರೆತು ಒಳ್ಳೆಯ ಸ್ನೇಹಿತರಾಗಿ ಮುಂದುವರಿತಾ ಇದ್ದಾರೆ. ಇನ್ನು ಅಮಿತಾಭ್ ಬಚ್ಚನ್ ಅವರು ABCL corporation ಮಾಡಿದ್ರಲ್ಲ, ಅಮಿತಾಭ್ ಬಚ್ಚನ್ ಕಾರ್ಪೊರೇಷನ್ ಲಿಮಿಟೆಡ್, ಆ ಒಂದು ಸಂಸ್ಥೆಯ ಆಶ್ರಯದಲ್ಲಿ ಮಿಸ್ ವರ್ಲ್ಡ್ ಸ್ಪರ್ಧೆಯನ್ನು ಏರ್ಪಡಿಸಿದ್ದು ಹಾಗೂ ಅದಕ್ಕಾಗಿ ಲೆಕ್ಕಾಚಾರವಿಲ್ಲದೆ ಖರ್ಚು ಮಾಡಿದ್ದು, ಮುಂದೆ ಕೆಲವೇ ವರ್ಷಗಳಲ್ಲಿ ಆ ಒಂದು ಸಂಸ್ಥೆ ಪಾಪರಾದ ಆಗುವಂಥ ಸ್ಥಿತಿಗೆ ಬರುತ್ತೆ. ಮುಂದೆ ಅದನ್ನು ABC ಅಂತ, ಅಮಿತಾಭ್ ಬಚ್ಚನ್ ಕಾರ್ಪೊರೇಷನ್ ಅಂತ ಹೇಳಿ ಅವರ ಒಡೆತನದಲ್ಲಿ ಆ ಒಂದು ಲಿಮಿಟೆಡ್ ಕಾರ್ಪೊರೇಷನ್ ಅನ್ನೋದನ್ನು ತೆಗೆದು ಒಂದು ಅವರದ್ದೇ ಒಂದು ವೈಯಕ್ತಿಕ ಸಂಸ್ಥೆಯಾಗಿ ಮುಂದುವರಿಸಿದ್ದಾರೆ. ಆ ಒಂದು ಸಂಸ್ಥೆಯ ಆಶ್ರಯದಲ್ಲಿ ಅವರು ತೆಲುಗು, ತಮಿಳು, ಬೆಂಗಾಳಿ, ಮರಾಠಿ, ಗುಜರಾತಿ ಹಾಗೂ ಹಿಂದಿ ಚಿತ್ರಗಳನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಕೆಲವು ಚಿತ್ರಗಳನ್ನು ಸ್ವತಂತ್ರ ನಿರ್ಮಾಪಕರಾಗಿ ಕೂಡ ತೆರೆಗೆ ತಂದಿದ್ದಾರೆ. ಇನ್ನು ಕೆಲವು ಸಂಸ್ಥೆಗಳ ಜೊತೆಯಲ್ಲಿ ಪಾಲುದಾರರಾಗಿ ಕೂಡ ಚಿತ್ರ ನಿರ್ಮಾಣದಲ್ಲಿ ತೊಡಗಿಕೊಂಡಿದ್ದುಂಟು. ನೋಡಿ, ಅಮಿತಾಭ್ ಬಚ್ಚನ್ ಅವರ ಮೇಲೆ ಒಂದು ಲೈಂಗಿಕ ಹಗರಣದ ಆರೋಪ ಕೂಡ ಬಂದಿತ್ತು. ಅಂದರೆ ಲೈಂಗಿಕವಾಗಿ ನನ್ನನ್ನು ಶೋಷಣೆ ಮಾಡಿದ್ರು ಅನ್ನುವಂಥ ಒಂದು ಆರೋಪವನ್ನು ಒಬ್ಬ ವಿಶ್ವಸುಂದರಿ ಮಿಸ್ ವರ್ಲ್ಡ್ ಸಯಾಲಿ ಭಗತ್ ಅವರು ಆರೋಪ ಮಾಡಿದರು. ಅಮಿತಾಭ್ ಬಚ್ಚನ್ ಅವರು, ಶೈನಿ ಅಹುಜಾ ಅವರು ಹಾಗೂ ಸಾಜಿದ್ ಖಾನ್ ಅವರು ನನ್ನ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಬಂದರು, ನನ್ನನ್ನು ಲೈಂಗಿಕವಾಗಿ ಬಳಸ್ಕೊಳ್ಳೋದಕ್ಕೆ ಬಂದರು ಅಂತ ಹೇಳಿ ಅವರು ಆರೋಪ ಮಾಡಿದರು. ಇಂಥದ್ದೊಂದು ಆರೋಪ ಕೇಳಿ ಬಂದ ತಕ್ಷಣ ಮೀಡಿಯಾದವರಿಗೆ ಅದೊಂದು ರೀತಿ ಸುಗ್ಗಿ, ಸುದ್ದಿಯ ಸುಗ್ಗಿ. ಹಾಗಾಗಿ ಪತ್ರಿಕೆಗಳಲ್ಲಿ ಕೂಡ ಪುಂಖಾನುಪುಂಖವಾಗಿ ಲೇಖನಗಳು ಪ್ರಕಟವಾಗೋದಕ್ಕೆ ಆರಂಭ ಆಯಿತು. ಆದರೆ ಅಮಿತಾಭ್ ಬಚ್ಚನ್ ಅವರು ಈ ಪ್ರಕರಣದಲ್ಲಿ ನಿರ್ದೋಷಿಯಾಗಿದ್ದರಿಂದಾಗಿ ಅವರೇ ಮುಂದಾಗಿ ಒಂದು ಪೊಲೀಸ್ ಕಂಪ್ಲೇಂಟನ್ನು ಕೊಡ್ತಾರೆ. ಯಾವಾಗ ಅವರು ಪೊಲೀಸ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೋ ಆಗ ಸಯಾಲಿ ಭಗತ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ನನ್ನ ಹೆಸರಿನಲ್ಲಿ ನಕಲಿ ಖಾತೆಯನ್ನು ತೆಗೆದು ಯಾರೋ ಒಬ್ಬರು ಈ ರೀತಿಯ ಒಂದು ಸ್ಟೇಟ್ಮೆಂಟನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಅಂದರೆ ಇದು ಒಂದು ರೀತಿಯ ಸೈಬರ್ ಕ್ರೈಮ್, ಇದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಾನು ಇದನ್ನು ಹೇಳಿದ್ದಲ್ಲ ಅಂತ ಹೇಳಿ ಆ ಒಂದು ಪ್ರಕರಣದಲ್ಲಿ ಕೂಡ ಅಮಿತಾಭ್ ಬಚ್ಚನ್ ಅವರು ಕ್ಲೀನ್ ಚಿಟ್ ಪಡೆದು ಹೊರಗಡೆ ಬಂದಿದ್ದಾರೆ. ಅಮಿತಾಭ್ ಬಚ್ಚನ್ ಅವರು ತಮ್ಮ ಚಿತ್ರ ಜೀವನದುದ್ದಕ್ಕೂ ಇಂಥ ಏಳು ಬೀಳುಗಳನ್ನು ಸಾಕಷ್ಟು ಕಂಡಿದ್ದಾರೆ. ಆರೋಪಗಳು ಮೈ ಮೇಲೆ ಬಂದಿದ್ದು, ಅದರಿಂದ ವಿಮುಕ್ತರಾಗಿದ್ದು, ಚಿತ್ರಜೀವನದಲ್ಲಿ ಸೋಲನ್ನು ಅನುಭವಿಸಿದ್ದು, ಮತ್ತೆ ಫೀನಿಕ್ಸ್ ಹಕ್ಕಿಯ ಹಾಗೆ ಎದ್ದು ಬಂದಿದ್ದು, ಇವೆಲ್ಲವನ್ನು ನಾವು ಸಂಚಿಕೆಗಳಲ್ಲಿ ನಿಮಗೆ ಸಾಧ್ಯಂತವಾಗಿ ವಿವರಿಸ್ತಾ ಬಂದಿದ್ದೀವಿ. ಮತ್ತು ಅಮಿತಾಭ್ ಬಚ್ಚನ್ ಅವರ ಮರೆಯಲಾರದ ಕೆಲವು ಪಾತ್ರಗಳ ಬಗ್ಗೆ ಹಾಗೂ ಅವರ ಇತ್ತೀಚಿನ ದಿನಗಳ ಸಾಧನೆಗಳ ಬಗ್ಗೆ, ಅವರಿಗೆ ಸಂದಿರುವಂಥ ಪ್ರಶಸ್ತಿಗಳ ಬಗ್ಗೆ, ಇವುಗಳೆಲ್ಲದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.